ಭಾರತೀಯ ಸೇನೆಯಿಂದ ನಿವೃತ್ತಿ ಹೊಂದಿ ತಾಯ್ನಾಡಿಗೆ ಮರಳಿದ ಅಬ್ದುಲ್ ಸಾಬ್ ನದಾಫ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಉಮಾತಾರ್ ಗ್ರಾಮದ ಅಬ್ದುಲ್ ಸಾಬ್ ಸಾಬಣ್ಣ ನದಾಫ್ ಸತತ 24 ವರ್ಷ 24 ದಿನಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಇಂದು ತಾಯ್ನಾಡಿಗೆ ಮರಳಿದ್ದಾರೆ. ಇವರು ಸೇವೆ ಸಲ್ಲಿಸುವಾಗ ಸಿಕಂದರಾಬಾದ್, ಅರುಣಾಚಲ್ ಪ್ರದೇಶ್, ಗ್ವಾಲಿಯರ್, ಗುಜರಾತ್, ಕಾರ್ಗಿಲ್ ಇನ್ನು ಅನೇಕ ಸ್ಥಳಗಳಲ್ಲಿ ಸೇವೆ ಮಾಡಿ ಸೈ ಅನಿಸಿಕೊಂಡಿದ್ದು, ಅಷ್ಟೇ ಅಲ್ಲದೆ ದೂರದ ಸೌತ್ ಆಫ್ರಿಕಾದಲ್ಲಿಯೂ ಸಹ ನಮ್ಮ ಭಾರತೀಯ ಸೇನೆಯ ಹೆಸರು ಉಳಿಸಿ ಭಾರತದ ಹೆಮ್ಮೆಯ ಪುತ್ರರಾಗಿ ಮರಳಿದ್ದಾರೆ. ಇವರು ರಾಮದುರ್ಗ ಪಟ್ಟಣ ಪ್ರವೇಶಿಸುತ್ತಿದ್ದಂತೆಯೇ ಸಾವಿರಾರು ಜನರು ಹೃದಯ ಸ್ಪರ್ಶಿ ಸ್ವಾಗತವನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಅಧ್ಯಕ್ಷರಾದ ಎಂಕೆ ಯಾದವಾಡ ಮತ್ತು ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಆ ವೀರ ಯೋಧನಿಗೆ ಹುತಾತ್ಮ ವೃತ್ತ ಹತ್ತಿರ ಅದ್ಧೂರಿಯಾಗಿ ಸ್ವಾಗತ ಕೋರಿದರು. MD Sohil Bairkudara, JK news Kannada, Ramdurg.
Joining ರೀ ಫೆಬ್ರವರಿ 2 ತಾರೀಕು ಅವ್ರು 2000 ಜಾಯ್ನಿಂಗ್ ತಂದ್ರು. ಆಮೇಲೆ 24 ವರ್ಷ ಸರ್ವಿಸ್ ಮಾಡಿದ್ದೆ ಸರ್. 24 ವರ್ಷ ಸರ್ವಿಸ್ ನಾನು ಫಸ್ಟ್ ಬಿಕಾನೇರ್ ಪೋಸ್ಟಿಂಗ್ 6 ತಿಂಗಳು ಇತ್ತು ಸರ್ ಅಲ್ಲಿ. ಅಲ್ಲಿಂದ ಮತ್ತೆ ಕಾರ್ಗಿಲ್ ಪೋಸ್ಟಿಂಗ್ ಒಂದು 3 ವರ್ಷ ಇತ್ತು ಸರ್. 3 ವರ್ಷ ಅಲ್ಲಿಂದ ಮುಗಿಸಿ ನಾನು ನೆಕ್ಸ್ಟ್ MP Gwalior ಬಂದೆ. ಅಲ್ಲಿ ಒಂದು 4, 3.5 ವರ್ಷ ಇತ್ತು. 3 ವರ್ಷ ಒಂದು ಮುಗಿಸಿದ ನಂತರ ಅಲ್ಲಿಂದ ರಜೌರಿಗೆ ಹೋದ, ಜಮ್ಮು ಕಾಶ್ಮೀರ.
ಗಲ್ವಾನ್ ಲಡಾಯಿ.
ರಜೌರಿಗೆ ಹೋಗಿ ಅಲ್ಲಿ ರಜೌರಿಂದ ಅಲ್ಲಿ 3.5 ವರ್ಷ ಇತ್ತು. ಅಲ್ಲಿಂದ ಸಿಕಂದ್ರಾಬಾದ್ ಬಂದೆ ಸರ್.
ಗಲ್ವಾನ್ ಲಡಾಯಿ, ಗಲ್ವಾನ್ ಲಡಾಯಿ.
ಸಿಕಂದ್ರಾಬಾದ್ ಬಂದೆ ಸರ್. ಸಿಕಂದ್ರಾಬಾದಾಗ 3.5 ವರ್ಷ, 4 ವರ್ಷ ಇತ್ತು ಸರ್. ಅಲ್ಲಿಂದ ನಾನು ಮತ್ತೆ ಹೊಳ್ಳಿ ಇದಕ್ಕೆ ಬಂದು, ಸಿಕಂದ್ರಾಬಾದಿಂದ ಮತ್ತೆ ಹೊಳ್ಳಿ ಇದಕ್ಕೆ ಬಂದು ಅರುಣಾಚಲ್ ಪ್ರದೇಶ. ಅರುಣಾಚಲ್ ಪ್ರದೇಶದಾಗ 18 ತಿಂಗಳಿಂದ ಸರ್. ಅಲ್ಲಿ 3 ವರ್ಷ ಮುಗಿಸಿ ಸರ್. 3 ವರ್ಷ ಈಗ ಗುಜರಾತ್ ನಾಗಂದ್ರ ಅಂತ ಒಂದು ಜಾಗ ಇದೆ ಸರ್. ಅಹಮದಾಬಾದ್ 120, 8 ವರ್ಷ ಸರ್. 8 ವರ್ಷ ಒಳಗೆ ನನಗೊಂದು ಏನು ಹೋಗ್ಬೇಕು ಅಂದ್ರೆ ಸೌತ್ ಆಫ್ರಿಕಾ 8 ತಿಂಗಳು ಮುಗಿಸಿ, ಸೌತ್ ಆಫ್ರಿಕಾ ಮುಗಿಸಿ ಈಗ ಅಲ್ಲಿಂದ ನಾನು 24 ವರ್ಷ, 24 ವರ್ಷ 25 ಸಲ ಸರ್ವಿಸ್.
ಈಗ ಲಾಸ್ಟ್ ನಿಮ್ದು ಸರ್ವಿಸ್ ಎಲ್ಲಿ? ಸೌತ್ ಆಫ್ರಿಕಾದಾಗಿಂದ ರಿಟೈರ್ಮೆಂಟ್?
ಸೌತ್ ಆಫ್ರಿಕಾದಿಂದ ಇದಕ್ಕೆ ಬಂದೆ, ಗುಜರಾತ್ ಮತ್ತು ಅಲ್ಲೇ ಪೋಸ್ಟಿಂಗ್ ಬಂದೆ. ಇದೊಂದು 6 ತಿಂಗಳಲ್ಲಿ, 6 ತಿಂಗಳು ಮುಗಿಸಿ ನಾನು 24 ವರ್ಷ ಸರ್ವಿಸ್, 24 ವರ್ಷ 25 ದಿನ ಸರ್ವಿಸ್ ಮುಗಿಸಿ ನಾನು ಹೊಳ್ಳಿ ನನ್ನ ತಾಯಿನಾಡಿಗೆ.
ಮುಂದೆ ನಿಮ್ಮ ಫ್ಯೂಚರ್ ಪ್ಲಾನ್?
ಇಲ್ಲೇ ಊರಾಗ ಸಮಾಜ ಸೇವೆ ಏನು ಮಾಡಬೇಕು ಅಂತ ಆಸೆ ಇದೆ.
ಎಷ್ಟು ನಮ್ಗೆ ಯಾವ ನಮ್ಮ ಊರಿನ ಜನಕ್ಕೆ ಅಥವಾ ನಮ್ಮ ಯಾರೋ ಒಬ್ರು ನಮ್ಮ ಫ್ರೆಂಡ್ ಸರ್ಕಲ್ ಹೆಲ್ಪ್ ಮಾಡ್ಬೇಕು, ನೇಚರ್ ಹೆಲ್ಪ್ ಮಾಡ್ಬೇಕಂತ ಐತಿ. ರೈತರಿಗೆ ಅಥವಾ ಯಾವುದೋ ಒಂದು ಪರಿಸ್ಥಿತಿ ನಾವು ಹೆಲ್ಪ್, ನಮ್ಗೆ ಎಷ್ಟು ಕೈಲಿ ಅಷ್ಟು ಹೆಲ್ಪ್ ಮಾಡ್ಬೇಕಂತ ವಿಚಾರ ಐತೆ. ಮುಂದೆ ಯಾವುದೋ ಗೌರ್ಮೆಂಟ್ ಜಾಬ್ ಮಾಡ್ಬೋದು. ಹೆಚ್ಚಿಗೆ ವಿಶೇಷ ಊರಿನ ಜನಕ್ಕೆ, ನಮ್ಮ ಫ್ರೆಂಡ್ ಸರ್ಕಲ್, ಆಮೇಲೆ ನಮ್ಮ ರೈತರಿಗೆ ಏನೋ ಒಂದು ಹೆಲ್ಪ್ ಆದ್ರೆ ಮಾಡ್ಬೇಕು.
Okay sir, all the best future.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.